ನೋಡಿ, ಹಾಸನ ಪ್ರಕರಣ ಏನಿದೆ ಭಾಳ ಗಂಭೀರವಾದಂಥ ಪ್ರಕರಣ. ನೀವು ಸರ್ಕಾರ ಏನು ಮಾಡ್ತಾ ಇದೆ, ಲೀಕ್ ಹೇಗಾಗ್ತಾ ಇದೆ, ಅದು ಪ್ರಶ್ನೆ ಅಲ್ಲ ಇರೋದಿಲ್ಲಿ. ಪ್ರಶ್ನೆ ಇರೋದು ಇವತ್ತು ಒಬ್ಬ ಸಂಸದ ಯಾಕೆ ಹೀಗೆ ಮಾಡ್ದ, ನಿಮ್ಮ ಮನೆಗಳಲ್ಲಿ ನಿಮ್ಮ ಕಚೇರಿಗಳಲ್ಲಿ ಏನಾಗ್ತಾ ಇದೆ ಅದು ಫಸ್ಟ್ ಹೇಳಬೇಕು. ಕಾಂಗ್ರೆಸ್ನವರ ಈ ಕೃತ್ಯ ನಡೆಸಿದ್ದು, ಕಾಂಗ್ರೆಸ್ನವರ ವಿಡಿಯೋ ಮಾಡಿದ್ದು, ಏನು ರಹಸ್ಯ ಕಾರ್ಯಾಚರಣೆ ಆಯಿತಾ, ಏನು ಯಾರು ಕೃತ್ಯ ಮಾಡ್ತಾಯಿದ್ರು ಅವ್ರು ವಿಡಿಯೋ ತಗೋತಾ ಇದ್ರ, ಕಾಂಗ್ರೆಸ್ನವರ ಮೊಬೈಲ್ನಲ್ಲಿ ಸ್ಟೋರ್ ಮಾಡಿದ್ದು, ಕಾಂಗ್ರೆಸ್ ಪಕ್ಷದ ಡ್ರೈವರ್ ಇದ್ರ ಅದು ಮೊಬೈಲ್ ಅವ್ರ ಜೊತೆಗೆ, ಕಾಂಗ್ರೆಸ್ ಪಕ್ಷದವ್ರು ಯಾರಾನ ಮೊಬೈಲಿಂದ ವಿಡಿಯೋ ತೆಗೆದ್ರ, ಕಾಂಗ್ರೆಸ್ ಪಕ್ಷದವ್ರು ಯಾರಾದರೂ ಲಾಯರಿಗೆ ಕೊಟ್ರ? ಮತ್ತು ಇದು ಯಾವುದೂ ಕೂಡ ಕಾಂಗ್ರೆಸ್ ಇಲ್ಲ ಇದರಲ್ಲಿ. ನೀವು ಪದೇ ಪದೇ ನಮಗೆ ಕೇಳಿದ್ರೆ ಹೇಗೆ? ನೀವು ಇದು ಲೀಕ್ ಆಗಿದೆ, ಇದು ಹೊರಗೆ ಬಂದಿದೆ, what is the concept of viral ಹೇಳ್ರಿ. ನಾವು ನಿಮ್ಗೆ ಒಂದು
ತಿಮ್ಮಪ್ಪ ಗೌರಿ ಮೀನು ಸಾಕಣೆ ಮಾಡಿ ವರ್ಷಕ್ಕೆ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಯಾವುದೋ ಒಂದು ಗ್ರೂಪಿಗೆ ಹಾಕ್ತೀವಿ, ಅಲ್ಲಿಂದ ಎಲ್ಲರಿಂದ ಹೋಗ್ಬಿಟ್ರೆ ಅದು ಯಾರ ಕೈನಲ್ಲಿ ಇರಲ್ಲ. That the concept of viral is it is not ಏನು ಮೇನ್ ಸ್ಟ್ರೀಮ್ನಲ್ಲಿ ಇರೋದಿಲ್ಲ, ಎಲ್ಲ ಕಡೆನೂ ಹರಡುತ್ತೆ ಅಂತ. ಈಗ ವೈರಲ್ ಆಯಿತು ವೈರಲ್ ಆಯಿತು ಕಾಂಗ್ರೆಸ್ನವರು ಮಾಡಿದ್ದಾರೆ ಅಂದರೆ ಅದು ಹೇಗೆ ಸಾಧ್ಯ ಆಗ್ತದೆ? ಅದು ಆಗಲೇ ಆ ಡ್ರೈವರ್ ಹೇಳಿದ್ದಾನೆ, ನಾನು ಕೊಟ್ಟಿರೋದು ಬರೇ BJP ಏನೋ ಹೊಳೆ ನರಸೀಪುರ ಕ್ಯಾಂಡಿಡೇಟಿಗೆ ಕೊಟ್ಟಿದ್ದೀವಿ ಅಂತ ಅಷ್ಟೇ ಹೇಳಿರೋದು. ಅಲ್ಲಿಂದ ಎಲ್ಲೋಗಿದೆ ಹೇಗೆ ಗೊತ್ತು? ಮತ್ತು ನೀವು ಪದೇ ಪದೇ ನಾವು ಅದಾದಮೇಲೆ SIT ರಚನೆ ಮಾಡಿದ್ದೀವಿ, ಅದಾದಮೇಲೆ ವಿಚಾರಣೆ ಕರೆದಿದ್ದೀವಿ, ಎಲ್ಲರೂ ಅಬ್ಸ್ಕಾಂಡ್ ಆಗ್ತಾ ಇದ್ದಾರೆ. ಈಗ ಅಲ್ಲಿ ಏನೇನು 164 ಎನಲ್ಲಿ ಸಂತ್ರಸ್ತರು ಕೊಟ್ಟಿದ್ದಾರೆ, ಅದು ಲೀಕ್ ಆಯಿತು, ಇದು ಲೀಕ್ ಆಯಿತು, ಸತ್ಯಾಂಶ ಏನಿದ್ದಾರೆ ಅಲ್ಲಿ ಹೇಳಿದ್ದಾರೆ. ಅದೇ ನಾವೇನು ಅಲ್ಲಿಗೆ ಯಾರಾದರೂ ಅಲ್ಲಿ ಕಾಂಗ್ರೆಸ್ ಪಕ್ಷದವರು ಅಲ್ಲಿ ಕುತ್ಕೊಂಡು ಸ್ಟೆನೋ ಇದ್ದಾರ ಅಲ್ಲಿ ಕುತ್ಕೊಂಡು ಟೈಪ್ ಮಾಡಿದ್ಬಿಟ್ಟು ಇಲ್ಲಿ ಮಾಧ್ಯಮದವ್ರಿಗೆ ಲೀಕ್ ಮಾಡೋಕ್ಕೆ ನಿಮ್ಮದಾದಂಥ ಮೂಲಗಳಿರ್ತದೆ ಮಾಧ್ಯಮಗಳಿಗೆ. ಈಗ ಎಷ್ಟೊಂದು ಖಾಸಗಿ ವಿಚಾರಗಳೆಲ್ಲ ಅಥವಾ ಪಕ್ಷದ ವಿಚಾರಗಳೆಲ್ಲ ನೀವು ಪ್ರೈಮ್ ಟೈಮ್ನಲ್ಲಿ ಹಾಕ್ತೀವಲ್ಲ, ಹೇಗೆ ಗೊತ್ತಾಗುತ್ತೆ? ಮೂಲ ಇರ್ತದೆ, ನಿಮ್ಮ ಮೂಲಗಳು ಇರ್ತವೆ, ಅವೆಲ್ಲನೂ ಕಾಂಗ್ರೆಸ್ ಮೂಲ ಅಂತ ನೀವು ಹೇಳೋಕೆ ಹೆಂಗಾಗ್ತದೆ? ಈಗ JDSನವ್ರು ಇರ್ಬೋದು, JDSನವರು ಕುಮಾರಸ್ವಾಮಿ ಅವರಿರ್ಬೋದು ಅಥವಾ ರೇವಣ್ಣ ಅವರಿರ್ಬೋದು, ಸದನದಲ್ಲಿ ಎಷ್ಟು ಸರಿ ಹೇಳ್ತಾರೆ ನಮಗೆಲ್ಲ ಮಾಹಿತಿ ಗೊತ್ತು, ನಿಮ್ಮ ಮುಖ್ಯಮಂತ್ರಿಗಳ ಕಚೇರಿ ಹೋಗೋದಕ್ಕಿಂತ ಮುಂಚೆ ನಮಗೊಂದು ಕಾಪಿ ಬಂದು ಹೋಗುತ್ತೆ ಅಂತ ಸದನದಲ್ಲಿ ಹೇಳಿಲ್ವಾ? ಮತ್ತು ನಿಮ್ಮ ಮೂಲಗಳು ಹೆಂಗಿರ್ತವೆ ಹಂಗೆ ಬೇರೆ ಮೂಲಗಳು ಇರ್ಬೋದು, ನಮಗೇನು ಗೊತ್ತು?